ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನೀವೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಕಾವೇರಿ ಮತ್ತೆ ಅಗಸ್ತ್ಯನ ಬಗ್ಗೆ ವಿವೇಕ ವೃಂದ ಹಾಗೇನೆ ಅನಿಕಾ, ಅಂಬಿಕಾ ಎಲ್ಲರೂ ಕೂಡ ಮಾತನಾಡ್ತಾ ಇರ್ತಾರೆ. ರವಿನೂ ಕೂಡ ಅಲ್ಲೇ ನಿಂತಿರ್ತಾನೆ. ಅವಳು ಎಷ್ಟೊಂದು ಅವಮಾನ ಮಾಡಿದ್ಲು ನನಗವತ್ತ, ಕೆನ್ನೆಗೆಲ್ಲ ಹೊಡೆದು ಅವಮಾನ ಮಾಡಿದ್ಲು ಸ್ಕೂಲಿಗೆ ಬಂದಾಗ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಅದಕ್ಕೆ ವೃಂದ ಇದ್ದೋಳು, ನಾನು ಕೂಡ ಮಕ್ಳಿಗೆ ವಿಷ ಹಾಕ್ತೆ ಅಂತ ಹೇಳಿ ನನಗೂ ಕೂಡ ಎಷ್ಟೊಂದು ಅವಮಾನ ಮಾಡಿದ್ಲು, ಮನೆ ಬಿಟ್ಟು ಹೋಗೆ ಮಾಡಿದ್ಲು. ಖಂಡಿತ ಅವಳಿಗೆ ಮಾತ್ರ ತಕ್ಕ ಶಾಸ್ತಿ ಮಾಡ್ಲೇಬೇಕು, ಪಾಠ ಕಲಿಸ್ಬೇಕು ಅಂತ ಹೇಳಿ ಮಾತನಾಡ್ತಾ ಇರ್ತಾರೆ. ಅದಕ್ಕೆ ರವಿ ಇದ್ದವನು, ಅಲ್ಲ ಅವಳು ಏನ್ ಮಾಡಿದ್ಲು ಅಂತ ಹಾಗೆ ದ್ವೇಷಿಸ್ತಾ ಇದ್ದೀರಾ ನೀವು? ಹಿಂದೆ ಏನೋ ಅವಳು ಹಳ್ಳಿಯಿಂದ ಬಂದಿರೋಳು, ಏನೋ ಗೊತ್ತಿಲ್ಲ, ಹಳ್ಳಿ ಹುಡುಗಿ ಅಂತ ಹೇಳಿ ನಾವು ದ್ವೇಷ ಮಾಡ್ತಿತ್ತು, ಕಾರಣ ಇತ್ತು. ಅದು ಈಗ ಏನ್ ತಪ್ಪು ಮಾಡಿದಾಳೆ ಅಂತ ಅವಳನ್ನು ದ್ವೇಷಿಸ್ತೀರಾ, ನನ್ಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅಂಬಿಕಾ ಇದ್ದವಳು, ಸುಮ್ಮನೆ ನೀನು ಯಾವಾಗ್ಲೂ ಅನಿಕಾ ಅತ್ಕೆ ಅತ್ಕೆ ಅಂತ ಹಿಂದಿನ ತಿರುಗ್ತಾ ಇದ್ದನು, ಈಗ ಅವ್ರ ಪರ ಇಸ್ಕೊಂಡು ಮಾತಾಡ್ತಾನೆ, ಸುಮ್ಮನಿರು ನೀನು, ಏನಪ್ಪ ಹೇಳೋದು ಹೇಳೋದು ನಿಮ್ ಇಷ್ಟ ಅಂತ ಹೇಳಿ ರವಿ ಸುಮ್ಮನಾಗ್ತಾನೆ. ಮಾತ್ರ ಸುಮ್ಮನೆ ಬಿಡಬಾರ್ದು ಮಾಮ ಅವಳನ್ ಮಾತ್ರ ಅಂತ ಹೇಳಿ ಇವರೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ಆ ಕಡೆ ಅಗಸ್ತ್ಯ ಬಹಳ ನೊಂದ್ಕೊಳ್ತಾ ಇರ್ತಾನೆ. ನೊಂದ್ಕೊಂಡು ನನಗೆ ಈಗ ಬಂದಾಯ್ತಲ್ಲ ನಾಣಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಏನ್ ಸರಿ ಹೋಗೋದು ಸರ್, ಹೋದಂತ ಮಗು ಮತ್ತೆ ಮರಳಿ ಬರುತ್ತಾ? ಏನಂದೆ ನೀನು, ಏನ್ ಹೇಳ್ತಾ ಇದೀಯ ನೀನು? ಹೌದು, ಅವತ್ತು ಕನ್ನಡ ರಾಜ್ಯೋತ್ಸವದ ದಿನ ನಿಮ್ಮ ಹತ್ರ ಸಂತೋಷ ಸುದ್ದಿ ಹಂಚ್ಕೋಬೇಕು ಅಂತ ಹೇಳಿ ಕಾವೇರಿ ಟೀಚರ್ ಅಮ್ಮ ಕಾಯ್ತಾ ಇದ್ರು. ಅವ್ರು ಗರ್ಭಿಣಿಯಾಗಿದ್ರು. ಅವರನ್ನ ಪ್ರಪಾತಕ್ಕೆ ತಳ್ಳಿ ಅನಂತರ ಸ್ವಾಮೀಜಿ ಹತ್ರ, ಅಂದ್ರೆ ಒಬ್ರು ಆ ಆಶ್ರಮ ಇತ್ತು, ಆಶ್ರಮದಲ್ಲಿ ಶುಶ್ರೂಷೆ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡೋದಾಗ ಅಲ್ಲಿ ಗರ್ಭಪಾತ ಆಗಿದೆ ಅಂತ ಹೇಳಿ ಅವ್ರು ಹೇಳಿದ್ರು. ಹಾಗಾಗಿ ನಾನು ಈ ಮಾತು ಹೇಳ್ತಾ ಇರೋದು, ಮರಳಿ ಬರ್ತಾ ಹೇಳಿ ಆ ಮಗು ಅಂತ ಹೇಳಿ ಹೇಳ್ತಾನೆ ಅಳ್ತಾ. ಹಾಗಂದಾಗ, ಹೌದಾ, ನನ್ ಕಾವೇರಿಯವರು ಗರ್ಭಿಣಿಯಾಗಿದ್ರ, ನನ್ನ ಮಗುನ್ ಕೊಂದು ನನ್ನ ಕಾವೇರಿಯವ್ರಿಗೆ ಇಷ್ಟೆಲ್ಲ ನೋವು ಕೊಟ್ಟಿರೋರ್ನ ನಾನ್ ಮಾತ್ರ ಸುಮ್ನೆ ಬಿಡೋದಿಲ್ಲ, ಬಿಡೋ ಮಾತೇ ಇಲ್ಲ, ಕಲಿಸ್ತೀನಿ ಅವ್ರಿಗೆ ಬುದ್ಧಿನ, ಆ ಕಳ್ಳ ಅಗಸ್ತ್ಯನಿಗೂ ಕೂಡ ಬಿಡೋದಿಲ್ಲ ಅಂತ ಹೇಳಿ ಅಂತ ಇರ್ತಾನೆ. ಸರಿ, ಈ ಕಡೆ ವಿವೇಕ್ ಮತ್ತೆ ವೃಂದ ಆ ಪ್ರತ್ಯೇಕವಾಗಿ ಚರ್ಚೆ ಮಾಡಕ್ ಪ್ರಾರಂಭಿಸ್ತಾರೆ. ಬ್ರೋ, ಏನೇ ಆಗ್ಲಿ ಅಗಸ್ತ್ಯ ಮಾತ್ರ ಅವಳ ಕೈಗೆ ಸಿಗಬಾರ್ದು, ಏನಾದ್ರೂ ಮಾಡಿ ಅವನನ್ನ ಇಲ್ಲ ಅನ್ಸ್ಬೇಕು. ಅದಕ್ಕೆ ವಿವೇಕ್ ಹೇಳ್ತಾನೆ, ಅಲ್ಲ ವಿ, ನೀನ್ ಯಾವಾಗ್ಲೂ ಕೂಡ ಅಗಸ್ತ್ಯ ಬೇಕು, ಅಗಸ್ತ್ಯನ್ ಮದ್ವೆ ಆಗ್ಬೇಕು ಅಂತ ಅಂಬಳಿಸ್ತಿದ್ದವಳು ಈಗ ಅಗಸ್ತ್ಯನೇ ಮುಗ್ಸೋಣ ಅಂತೀಯಲ್ಲ, ಏನು ನಿನ್ಗೆ ಏನಾಗಿದೆ ನಿನ್ಗೆ? ಇಲ್ಲ ಬ್ರೋ, ಯಾವುದೇ ಕಾರಣಕ್ಕೂ ಅವನ ಅಗಸ್ತ್ಯನೂ ಉಳಿಬಾರ್ದು, ಇವಳು ಕಾವೇರಿನೂ ಕೂಡ ಉಳಿಬಾರ್ದು, ನನಗೆ ಇಷ್ಟೆಲ್ಲ ಅವಮಾನ ಮಾಡಿದಾಳೆ, ಅವಳು ಕೂಡ ಉಳಿಬಾರ್ದು, ಇಬ್ರು ಕೂಡ ಇಲ್ವಾಗಿಸ್ಬೇಕು ಅಂತ ಹೇಳ್ತಾನೆ. ಬೇಡ, ಈ ರಿಸ್ಕ್ ತಗೊಳ್ಳೋದು ಬೇಡ ಅನ್ಸುತ್ತೆ ಅಗಸ್ತ್ಯನ ಇದ್ ಮಾಡೋದು. ಇಲ್ಲ ಬ್ರೋ, ಬೇಕಿಲ್ಲ, ನನಗ್ ಸಿಗ್ದಿದ್ಮೇಲೆ ಯಾರಿಗೂ ಸಿಗೋದ್ ಬೇಡ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿ ಕಾವೇರಿ ಬರ್ತಾಳೆ. ಕಾವೇರಿ ಬಂದು ಅಗಸ್ತ್ಯ ಅಳ್ತಾ ಇರ್ತಾನೆ. ಯಾಕೆ ಸರ್ ಅಳ್ತಾ ಇದ್ರ, ಯಾಕೆ ಯಾಕೆ ಅಳ್ತಾ ಇದೀರಾ? ಇನ್ನೇನ್ ಹೆಂಡ್ತಿ ಅಳ್ದೆ ಇನ್ನೇನ್ ಮಾಡ್ಲಿ ಹೇಳು, ನೀನು ಮಗು ಹೋಗಿರೋಂಥ ವಿಚಾರನ ಹೇಳಲೇ ಇಲ್ಲ, ಯಾರ್ ಸರ್ ನಿಮ್ಗೆ ಹೇಳಿದ್ದು ಈ ವಿಷಯನ ಆಗ ನಾನೇ ನಾನೇ ಟೀಚರ್ ಅಮ್ಮ, ನಾನೇ ಎಲ್ಲ ಹೇಳಿದೆ ಅಂತ ಹೇಳ್ತಾನೆ. ಸುಮ್ಮನಿರಿ, ನೋವು ಪಟ್ಕೋಬೇಡಿ, ಇನ್ನೊಂದ್ ಮಗು ನಮ್ಮ ಮಡ್ಲಿಗ್ ಬಂದೇ ಬರ್ತದೆ, ದೇವ್ರ ದಯೆ ತೋರ್ಸಿದೆ. ಆದ್ರೆ ಈಗ ಹೋಗಿರೋ ಮಗು ಬರ್ತದ ಹೇಳು ಹೆಂಡ್ತಿ? ಏನೇ ಆಗ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವನ ಮುಖವಾಡ ಧರಿಸಿರ್ತಕ್ಕಂಥ ಅವನನ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ ಅಗಸ್ತ್ಯ. ದುಃಖಿಸ್ಬೇಡಿ, ನೊಂದ್ಕೋಬೇಡಿ, ಸುಮ್ಮನಿರಿ ಅಂತ ಹೇಳಿ ಅವಳೇ ಸಮಾಧಾನ ಮಾಡ್ತಾಳೆ ಅಗಸ್ತ್ಯನ. ಆದ್ರೂ ಕೂಡ ಅವನು ಬಹಳಷ್ಟು ಅಳ್ತಾ ಇರ್ತಾನೆ. ಮತ್ತೆ ಈ ಕಡೆ ವಿವೇಕ್ ಮತ್ತೆ ವೃಂದ ಹಾ ಹೇಳ್ತಾಳೆ ಮತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಇಬ್ರು ಮುಗಿಸ್ಬಿಡು ಬ್ರೋ, ಮುಗಿಸ್ಬಿಡು, ಬೇಡ ನೀನ್ ರಿಸ್ಕ್ ತಗೋಬೇಡ, ಅದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ, ಹಾಗೆ ಆಗ್ಲಿ, ಯಾಕೆ ಯಾಕೆ ಇಷ್ಟೊಂದು ದ್ವೇಷ ಮಾಡ್ತಾ ಇದೀಯಾ ಅಂತ ಅಂದಾಗ ಅದಕ್ಕೆ ಹೇಳ್ತಾಳೆ, ಚಿಕ್ಕಂದಿನಿಂದ ನಿಂಗೆ ಗೊತ್ತಿದೆ ನನಗೆ ಯಾವುದೇ ಒಂದು ಆಟದ ವಸ್ತುಗಳಾಗ್ಲಿ ಯಾವ್ದಾದ್ರೂ ಆಗ್ಲಿ ನನಗ್ ಸಿಗ್ಲಿಲ್ಲ ಅಂದ್ಮೇಲೆ ಬೇರೊಬ್ರಿಗೆ ಸಿಗ್ಬಾರ್ದು ಅನ್ನುವಂಥದ್ದು. ಈಗ್ಲೂ ಅಷ್ಟೇ ನನಗ್ ಸಿಗದೆ ಇರ್ತಕ್ಕಂಥ ಅಗಸ್ತ್ಯ ಯಾವುದೇ ಕಾರಣಕ್ಕೂ ಕಾವೇರಿಗೆ ಸಿಗ್ಬಾರ್ದು, ಮುಗಿಸ್ಬಿಡು ಬ್ರೋ ಇಬ್ರುನು, ಆಯ್ತು ಬಿಡು, ನಾನು ನಾನು ನೋಡ್ಕೊಳ್ತೀನಿ ಸುಮ್ಮನಿರು ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.